ಬಾ ಉಣ್ ಬಾ, ಅಡುಗೆ ಆಗೈತೆ ಆಲೇನೆ. ಅಡುಗೆ ಮಾಡಿದ್ದೀನಿ, ಹಣ್ಣೆಲ್ಲ ಸುಲ್ದಿಕ್ಕಿದ್ದೀನಿ, ಮೊಸರು ರೆಡಿ ಮಾಡಿದ್ದೀನಿ, ಹಾಂ ಅಡುಗೆ ಎಲ್ಲ ರೆಡಿ ಮಾಡಿದ್ದೀನಿ, ಬಾ ಊಟ ಮಾಡಿ ಬಾ.
ಒಂದು ದಿವ್ಸಕ ನಾನು ಮನೆ ಆಳಿ ನಾನು ನೋಡುವ ಅಂತ ಹೇಳಿ ಒಂದು ದಿವ್ಸಕ್ಕೂ ಕರೆದಿಲ್ಲ. ಹಾಂ, ಇವನ್ನೇನು ಕರ್ದು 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 ಇಕ್ತಾಳ ಹಂಗೇನು. ಆಮೇಲೆ ಊಟ ಮಾಡ್ತೀನಿ ಬಿಡು ಜಯ, ಯಾಕಂತಂದರೆ ಇವಾಗ ಹೊಟ್ಟೆ ಹಸ್ವಾಗಿಲ್ಲ ನನಗಿನ್ನೂ. ಹ್ಞೂ, ಆಮೇಲೆ ಊಟ ಮಾಡ್ತೀನಿ.
ಚೆನ್ನಾಗಿರ್ಬೇಕು, ನೀನು ಅದೃಷ್ಟ ಮಾಡಿದ್ಯಾ. ನನ್ನ ಕೈಯಲ್ಲಿ ಹಿಡಿಸ್ಕೊಂಡು ಊಟ ಮಾಡೋದು ನಿನಗೆ ಅದೃಷ್ಟ ಐತೆ. ಹ್ಞೂ ಅದೃಷ್ಟ ರೇಖೆ ಇರೋದ್ರಿಂದ ನೀನು ನನ್ನ ಕೈಯಾರೆ ಮಾಡಿರೋದನ್ನ ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡ್ತೀಯ. ಹ್ಞೂ ಹೊಟ್ಟೆ ತುಂಬ ಉಮ್ತೀಯ.
ಬಿಲ್ಡಪ್ ಕೊಡ್ತಾಳೆ ಬರೀ ಇಲ್ಲಿ. ಹ್ಞೂ, ನಾನು ಬರೋದು ನೋಡೇನೆ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ನೋಡೋಣ ಇದು ಎಷ್ಟು ದಿವಸ ಇರುತ್ತೆ ಅಂತೇಳಿ ನೋಡ್ತೀನಿ. ಹ್ಞೂ, ಇವನ್ನ ಇವಾಗ ಕರ್ಕೊಂಬಂದು ಮದುವೆ ಆಗೋ ಥರ ಫೋಟೋ ತೆಗಿಸ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಸುಮ್ಮನೆ ನನ್ನ ಮುಂದೆ ಬಿಲ್ಡಪ್ ಕೊಡೋ ಥರ ಕೊಟ್ಟವಳೆ. ಅದು ಇವಳು ನನಗೆ ತೋರಿಸ್ಕೊಂಬಕ್ಕಾಗಿನ ನನ್ನ ಮುಂದೆ ಬಿಲ್ಡಪ್ ಕೊಡೋಕ್ಕಾಗಿನ ಮಾಡಿರಲ್ಲ ಹುಡಿ ಇವಳು. ಹ್ಞೂ, ನನಗೆ ಬಿಲ್ಡಪ್ ಕೊಡೋಕ್ಕೋಸ್ಕರ ನನ್ನ ಮುಂದೆ ಮಾಡಿರೋದು ಇವಳು. ಹ್ಞೂ, ಸುಮ್ಮ ಸುಮ್ಮನೆ ಮಾಡೋ ಅಂಥವಳಲ್ಲ, ನನ್ನ ಮುಂದೆ ಬಿಲ್ಡಪ್ ಕೊಡೋಕ್ಕಾಗಿ ಮಾಡ್ಯವಳೆ. ಹ್ಞೂ, ಮಾಡ್ಕೋಬೇಕು ಅಂತ ಏನು ಮಾಡ್ಕೊಂಡಿಲ್ಲ, ನನಗೆ ಹೊಟ್ಟೆ ಉರ್ಸೋಕ್ಕಾಗಿ ಮಾಡ್ಯವಳೆ. ಹ್ಞೂ, ಹೊಟ್ಟೆ ಉರ್ಕೊಂತಾನೆ ಅಂತ.
ಏ ಎಲ್ಲನ ಫೋಟೋನು ಚೆನ್ನಾಗಿ ತೆಗ್ಸಿದ್ರಿ, ಎಷ್ಟು ಚೆನ್ನಾಗಿದ್ದಾವೆ ಫೋಟೋ ಅಂತ. ಫೋಟೋಗಳು ಬಂದವೆ, ಸೆಲೆಕ್ಟ್ ಮಾಡಕ್ಕೆ ಬರ್ರಿ ಅಂತ ಹೇಳಿದ್ರು. ಫೋಟೋಗಳು ಎಲ್ಲನ ಬಂದೇವಂತೆ, ಹೋಗ ನೀವು. ಹ್ಞೂ ಫೋಟೋಗಳೆಲ್ಲ ಬಂದೇವೆ, ಅವ್ರು ಆಲೇನೆ ಫೋನ್ ಮಾಡಿದ್ರು. ಹ್ಞೂ ಫೋಟೋ ಎಲ್ಲ ಬಂದವು ಬರ್ರಿ ಅಂತೇಳಿ ಹೋಗೋಣ. ಹೋಗ್ಬಿಟ್ಟು ಎಲ್ಲ ನಾವು ತ ಒಳ್ಳೊಳ್ಳೆ ಫೋಟೋಗಳೆಲ್ಲನ ತೊಳಸ್ಕೊಂಬನ, ಚೆನ್ನಾಗಿ ಬರ್ದಿಲ್ದವೆಲ್ಲ ಡೇಟ್ ಮಾಡ್ಸೋಣ. ಭಾಳ ಚೆನ್ನಾಗಿ ಬಂದವಂತೆ ಫೋಟೋ ಮಾತ್ರನ, ಭಾಳ ಚೆನ್ನಾಗಿ ಬಂದವೆ ಅಂತ ಹೇಳ್ತಾಯಿದ್ರು. ಎಲ್ಲರೂ ಊರಾಗ ಹಂಗೆ ಕೊಂಡಾಡಿರು ನಮ್ಮನ್ನಂತೂ. ಹಾಂ, ಎಷ್ಟು ಚೆನ್ನಾಗಿ ಮಾಡ್ಕೊಂಡ್ರಿ ಮದುವೆನ, ಇಂಥ ವಯಸ್ಸಲ್ಲೂ ನೀವು ಎಷ್ಟು ಚೆನ್ನಾಗಿ ಮಾಡ್ಕೊಂಡ್ರಪ್ಪ, ಎಷ್ಟು ಚೆನ್ನಾಗಿತ್ತು ಡೆಕೋರೇಷನು ಅಂತ ಹೇಳಿದ್ರು. ಹ್ಞೂ ಅಯ್ಯೋ, ಒಬ್ಬೊಬ್ರಿಗೆ ಅದೃಷ್ಟನೇ ಇರಲ್ಲ ತಗ. ಹಾಂ, ನೀನು ಅದೃಷ್ಟ ಮಾಡಿದ್ಯಾ ಬಿಡು.
ಅಲ್ಲ, ನಿನ್ನಂಥವಳನ್ನ ಮದುವೆ ಆಗಿದ್ದೀನಿ ಅಂದ್ರೆ ನಾನು ಅದೃಷ್ಟವಂತ ನಿಜವಾಗ್ಲೂ. ಇವತ್ತು ನಿಂದು ಅದೃಷ್ಟನೇ ಅದೃಷ್ಟ ಜಯ. ನೀನು ನನಗೆ ಒಲ್ದು ಬಂದೆ, ಆವತ್ತಿಂದಲೂ ನನಗೆ ಏನೋ ಒಂಥರ ಅದೃಷ್ಟ ಕೂಡಿ ಬಂದಿದೆ. ನಿಜವಾಗ್ಲೂ ತುಂಬ ಅದೃಷ್ಟ ಅನ್ನೋದು ನನಗೆ ಕೂಡಿ ಬಂದಿದೆ. ಎಷ್ಟು ಚೆನ್ನಾಗಿ ನಾನು ಇವತ್ತು ನಾನು ಇದ್ದೀನಿ ಅಂತಂದರೆ ಅದಕ್ಕೆ ನೀನೇ ಕಾರಣ ಜಯ. ಹಾಂ, ನೀನು ಬಿಟ್ಟೋದನು ಅವನೇ ಮಹಾಪಾಪಿ. ಹಾಂ, ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನೋ ನಿನ್ನಂಥವಳನ್ನ ಬಿಟ್ಟು ನಿನ್ನಂಥವಳ ಜೊತೆಗೆ ಇರ್ದಲೆ ಇರೋ ಯೋಗ್ಯತೆ ಇಲ್ವಲ್ಲ ಅಂತ ಲೋಫರ್ಗಳು. ಹ್ಞೂ, ಲೋಫರ್ಗಳು. ಏಯ್, ನೀನು ಇರಾನು ಇರಲೇ ಮುಚ್ಕೊಂಡು. ನಾನು ಹೋಗೋದು ನೋಡಿ ಇರೋ ಯೋಗ್ಯತೆ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ, ನನಗೆ ಹೇಳ್ತಾ ಇದೆಯಲ್ಲ ನೀನು. ಏಯ್, ನಿನ್ಗೆ ಯಾರು ಹೇಳಿದ್ರಲ್ಲೇ? ಹೋಗಲೇ ಮುಚ್ಕೊಂಡು ಸುಮ್ಮನೆ. ನಿನ್ಗೆ ಯಾರು ಹೇಳಿದ್ರು? ನಿನಗೇನು ಹೇಳಿದ್ನ ನಾನು? ಶಿವಲಿಂಗ ಅಂತ ಹೇಳಿ ಹೆಸ್ರು ಹಿಡ್ದು ಹೇಳಿದ್ನ? ಶಿವಲಿಂಗ ಅಂತ ಹೇಳಲಿಲ್ಲ, ಹೋಗು.
ಒಟ್ಟೂರಿ ಗಿಣಿ ಒಟ್ಟೂರಿ, ನಮ್ಮ ಮದುವೆ ಆಗಿರೋದೆಲ್ಲ ನೋಡಿ ಸಹಿಸ್ಕೊಂಬಕ್ಕಾಗಿಲ್ಲ. ಹ್ಞೂ ಎಲ್ಲ ಫೋಟೋ ತೆಗಿಸ್ಕೊಂಡಿರೋದು, ಎಲ್ಲ ಜನ ಬಂದಿರೋದು ನೋಡಿ ಸಹಿಸ್ಕೋಬೇಕಾಗಿಲ್ಲ. ಹ್ಞೂ ಅದಕ್ಕೇನೆ ಒಟ್ಟೂರಿಗೆ ಬಂದವನಿಲ್ಲಿ. ಹ್ಞೂ ಒಟ್ಟೂರಿಗೆ ಇಲ್ಲಿ ಮಾತಾಡಕ್ಕೆ ಬಂದವನಿನಿ. ಒಟ್ಟರ್ಕ ಒಟ್ಟರ್ಕ ನನ್ನ ಮಗ ಇವನು.
ಏಯ್, ನಾನು ಯಾಕೋ ಟುರ್ಕಮ್ಮನ ಹೋಗು.
ಇದು ಯೋಸ್ತಿನ ಇರುತ್ತಂತ ನೋಡ್ತೀನಿ. ನಾಳೆ ಇಂಥವ್ರನ್ನ ಯೋಸ್ ಜನ ನೋಡಿ ಬಿಸಾಕಿಲ್ಲ ನಾನು. ಇದು ಯೋಸ್ತಿನ ಇರುತ್ತೆ ಅಂತ ಹೇಳಿ ನೋಡ್ತೀನಿ. ಹಾಂ, ಯೋಸ್ತಿನ ಅಲ್ಲಾಡ್ತೀರಾ ಹಿಂಗೇನೆ ಅಂತ ಹೇಳಿ. ಹ್ಞೂ, ಇವಾಗ ಸ್ಕೋಪ್ ಕೊಡ್ತಾ ಇದ್ರಾ ನೋಡೋಣ ಮುಂದೊಂದಿನ ಹಿಂಗೆ ಇರುತ್ತೇನೋ ಅಂತ.
ಆಗಳ ಯಾಕೆ ಅಯ್ಯೋ ದೇವ್ರಿಗೆ ಗುದ್ದಾಡ್ತಿದ್ರು ಶಿವಲಿಂಗಣ್ಣಯ್ಯ, ಸುಮ್ಮನಿರತ್ತ. ಇವಾಗ ಯಾಕೆ ಸುಮ್ಮನೆ ಯಾಕೆ ಗುದ್ದಾಡ್ತೀರ? ಇವಾಗ ನೀವು ನೀವು ಎಲ್ಲ ಸೇನಕ್ಕಾದ್ಮೇಲೆ ಯಾಕೆ ಗುದ್ದಾಡ್ತೀರ? ಸುಮ್ಮನಿರ್ರಿ, ಗುದ್ದಾಡಬೇಡ್ರಿ. ಹ್ಞೂ ಸುಮ್ಮನಿರಿ, ಯಾಕ ಸುಮ್ಕಿರು. ಹ್ಞೂ ಗಿಳಿ ರಜಣಯ್ಯ ಸುಮ್ಮನಿರು, ಗುದ್ದಾಡಬಾರ್ದಪ್ಪ. ಇವಾಗ ಸುಮ್ಮನೆ ಯಾಕೆ ಶಿವಲಿಂಗಣ್ಣ ಈಗ ಯಾಕೆ ಎಲ್ಲಿ ಗಲಾಟೆ ಮಾಡಕ್ಕೆ ಬಂದೈತಿ?
ತೋ ಶಾಂತಮ್ಮ, ನಾನು ಏನೇನು ಮಾತಾಡಿಲ್ಲ ಕಣಮ್ಮ. ನನ್ನ ಪಾಡಿಗೆ ನಾನು ಹೋಗ್ತಿದ್ದೆ. ಹ್ಞೂ, ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದರೆ ಈ ನಮ್ಮ ಮಗ ಏನು ಅನ್ಬೇಕು, ನಿನ್ನ ಜೊತೆ ಇರೋ ಯೋಗ್ಯತೆ ಇಲ್ಲ ಲೋಪರ್ ನನ್ನ ಮಕ್ಕಳಿಗೆ, ಲೋಪರ್ ನನ್ನ ಮಗ ಅಂತ ಅಂದರೆ. ಹಾಂ, ನಾನೇ ತಾನೇ ಅವಳನ್ನ ಬಿಟ್ಟೋಗಿರೋದು. ಹಾಂ, ನಾನೇ ತಾನೇ ಬಿಟ್ಟಾಗಿರೋದು. ಇಲ್ಲ ಲಸ್ಮಕಯ್ಯ, ನಾವೇನ ಶಿವಲಿಂಗ ಅಂತ ಹೆಸರಿಕ್ಕಿದ್ರು ಮಾತ್ರ ಮಾತಾಡಬೇಕು, ಇಲ್ಲ ಹೋಗ್ತಾ ಇರ್ಬೇಕು ಸುಮ್ಮನೆ. ಹ್ಞೂ, ನಾವು ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕೆ ಆಗ್ತಿಲ್ಲ.
ನಾನು ಇವನು ಮಾತಾಡ್ಸಿಲ್ಲ. ನಾವು ಹಂಗೆ ಮದುವೆ ಆದ್ವಿ, ಹಿಂಗೆ ಮದುವೆ ಆದ್ವಿ, ಎಲ್ಲ ಚೆನ್ನಾಗಿ ಫೋಟೋಗಳೆಲ್ಲ ಬಂದವಂತೆ ಅಂತ ಹೇಳಿ ನಾವೆಲ್ಲನ ಮಾತಾಡಿದ್ಕೆ ಇವನಿಗೆ ಒಟ್ಟುರಿತೈತಿ. ಹ್ಞೂ ಬಿಲ್ಡಪ್ ಕೊಡ್ತೀಯಾ ಅಂತ ಹೇಳಿ ಮಾತಾಡ್ತಾನೆ. ಹ್ಞೂ ಒಟ್ಟುರಿತೈತಿ, ನಾವು ಚೆನ್ನಾಗೆಲ್ಲ ಫೋಟೋ ತೆಗ್ಸಿದ್ವಿ, ಚೆನ್ನಾಗಿ ಮದುವೆ ಆದ್ವಿ ಅಂತ ಹೇಳಿ ಹೇಳಿದ್ಕು ಅದಕ್ಕೂ ಒಟ್ಟುರಿತೈತಿ ನನ್ನ ಮಗುಗೆ. ಒಟ್ಟುರಿತಾ ಇರೋದಕ್ಕೆ ಹೆಂಗೆ ಮಾತಾಡ್ತಾನೆ ನೋಡು. ಒಟ್ಟುರ್ಕ್ ನನ್ನ ಮಗ, ಒಟ್ಟುರ್ಕ ಶಿವಲಿಂಗ, ಒಟ್ಟುರ್ಕ. ಬಿಡ್ರತ್ತ, ಯಾಕಂಗೆ ಗುದ್ದಾಡ್ತೀರಾ ಯಾಕತ್ತ? ಐ ಶಿವಲಿಂಗಪ್ಪ, ನೀನು ಮಾತಾಡ್ಸಲ್ಲ ಅಂದ್ಮೇಲೆ ಸುಮ್ಮನಿರ.
ಹ್ಞೂ ನಿಂಗಜ್ಜಿ, ನಾನು ಅವ್ರನ್ನ ಮಾತಾಡ್ಸೋಕೆ ಹೋಗಿಲ್ಲ, ನನ್ನ ಪಾಡಿಗೆ ನಾನು ಹೋಗ್ತಿದ್ದೀನಿ. ಹ್ಞೂ, ನನ್ನ ಮುಂದೆ ಬಿಲ್ಡಪ್ ಕೊಡೋಕೆ ಬಂದ್ಲು ಹಂಗೆ ಹಿಂಗೆ ಅಂತ ಹೇಳಿ ಅದಕ್ಕೆ ಹೇಳಿದ್ದು, ಅದಕ್ಕೆ ಮಾತಾಡಿದ್ದು ಬಿಟ್ಟರೆ ನಾನು ಇನ್ನೇನು ಮಾತಾಡಿಲ್ಲ. ನಿಜವಾಗ್ಲೂ ನಾನೇನು ಮಾತಾಡಿಲ್ಲಮ್ಮ. ಮತ್ತು ಸುಮ್ಮನೆ ಹೋಗ್ಬೇಕು, ಅವನೇನು ಹೆಸ್ರು ಹಿಡ್ದು ನಾವೇನು ಮಾತಾಡಿಲ್ವಲ್ಲ.
ಅಲ್ಲ, ನೀವು ಮಾತಾಡಕ್ಕೆ ಹೋಗ್ಬೇಡ್ರಿ. ಹ್ಞೂ ಅವರು ಹೋದ್ಮೇಲೆ ಮಾತಾಡ್ರಿ, ನಮ್ಮನ್ನೇ ಅಂದ್ರು ಅಮ್ಮಂಗಾಗುತ್ತೆ. ಯಾಕೆ ಓಟನು? ಹ್ಞೂ ಸುಮ್ಮನೆ ಯಾಕೆ ಗುದ್ದಾಡ್ತೀರಾ? ಏ ನಾನು ಇಪ್ಪಟ್ಟು ಬೀಸಾಕಿದ್ದೀನಿ, ಯಾಕಂದ್ರೆ ನಮ್ಮ ಮದುವೆ ಆಗಿರೋದು ನೋಡೇನೆ ಒಟ್ಟುರ್ದೋಗೈತೆ ಕಣೆ ಲಸ್ಮಕ್ಕ. ಹ್ಞೂ ನಾನು ಮದುವೆ ಆಗಿದ್ದೀವಲ್ಲ, ನಾನು ಗಿಣಿರಾಜ, ಅದು ನೋಡಿ ಓಟ ಓಟ ಒಟ್ಟುರ್ದೈತಿ. ಅದಕ್ಕೇನೆ ಹಿಂಗೆ ಮಾತಾಡ್ತಾ ಇದ್ದ ನೀವು. ಹ್ಞೂ ಒಟ್ಟುರ್ಕ ಒಟ್ಟುರ್ಕ ನನ್ನ ಮಗ.
ಥೂ, ಹಾಳಾಗೋಗು, ನಾನು ನಿನ್ನ ಮಾತಾಡ್ಸೋಕ್ಕೆ ಹೋಗಲ್ಲ.
ನೋಡಲ್ಲ ಲಸ್ಮಕ್ಕ, ಏನಂದರೆ ಒಟ್ಟೂರಿ ಹ್ಞೂ ಚೆನ್ನಾಗಿದ್ದಾರಲ್ಲ ಇಬ್ರು ಅಂತ ಹೇಳಿ ನೀವು ಯೋಸ್ತೀನಿ ಹಿಂಗೆ ಇರ್ತೀರ ನೋಡ್ತೀವಿ ಅಂತಾನೆ. ಚೆನ್ನಾಗಿರ್ತೀವಿ ನಾವು ಇರತ್ತಕ್ಕ ನಾನು. ಹ್ಞೂ ಈಗ ಜಗಳ ಮಾಡಕ್ಕೆ ಬಂದವನು ಒಟ್ಟೂರಿಗೆ. ಹ್ಞೂ ಒಟ್ಟೂರಿ ಜಾಸ್ತಿ. ಹ್ಞೂ ಯಾರನ್ನ ಸ್ವಲ್ಪ ಚೆನ್ನಾಗಿದ್ದಾರೆ ಅಂದ್ರೆ ಸಹಿಸ್ಕೊಂಬ ಶಿವಲಿಂಗ ಅಂತಾನು. ಹ್ಞೂ ನಾನು ಗಿಣಿರಾಜ ಚೆನ್ನಾಗಿರೋದಕ್ಕೆ ಒಟ್ಟೂರಿ. ಪಾಪ ಕಣ ಶಿವಲಿಂಗಣ್ಣ, ಹ್ಞೂ ಪಾಪ ಅನ್ಸುತ್ತೆ. ಹ್ಞೂ ಬಿಡ್ರತ್ತ ಹೋಗ್ಲ, ಅದು ಯಾಕಂಗೆ ಗುದ್ದಾಡ್ತೀರಿ ಗುದ್ದಾಡಿರಿ, ಸುಮ್ಮನೆ ನೋಡ್ತಾರೆ. ಹ್ಞೂ ಆಗ್ದಿಲ್ದಾರೆಲ್ಲ ಆಡ್ಕೊಂತಾರೆ. ಆಡ್ಕೊಂಬ್ಲೇಳೆ, ನಾವೇನು ಅವ್ರ ಸುದ್ದಿಗೆ ಹೋಗಿಲ್ಲ. ಹ್ಞೂ ನಾವು ನಾನು ಗಿಣಿರಾಜಗ ಈಗ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ಕೊಂಡು ಹ್ಞೂ ನಾವೆಲ್ಲರೂ ಹೆಂಗಿದ್ದೀವಿ. ಬೆಳಗ್ಗೆ ತಿಂಡಿ ಮಾಡಿದ್ದೆ, ಇವಾಗ ಅಡುಗೆ ಮಾಡಿದ್ದೀನಿ. ಏನಿಗೆ ನೀನೇನು ಕೊರತೆ ಇಲ್ಲ. ಉಣ್ಕೊಂಡು ತಿನ್ಕೊಂಡು ಎಲ್ಲ ತಂದು ಹಾಕ್ತಾರೆ. ಉಣ್ಕೊಂಡು ತಿನ್ಕೊಂಡು ಇಬ್ಬರು ನೋಡಿ ಇನ್ಮೇಲಿಂದ ಹೆಂಗಿರ್ತೀವಿ, ಏನು ಟೆನ್ಷನ್ ತಗೊಳಕ್ಕೆ ಹೋಗಲ್ಲ ನಾವು. ಹ್ಞೂ ಆಗೋದಾಗಲಿಲ್ಲ ಸ್ಮಕ್ಕ. ಹ್ಞೂ ಏನು ಟೆನ್ಷನ್ ತಗೊಳಕ್ಕೆ ಹೋಗಲ್ಲ. ಆಗಿದ್ದಾಗಲಿ ಹೋಗಿದ್ದೋಗ್ಲಿ ಅನ್ನೋ ಥರ ಆರಾಮಾಗಿ ಇದ್ಬಿಡ್ತೀವಿ. ನಾನು ನಮ್ಮ ಗಿಣಿರಾಜ ಬೇರೆದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಹೇಳಿದ್ದೀನಿ ಸ್ವಲ್ಪ ಒಡವೆ ಗಿಡವೆ ಮಾಡಿಸು ಅಂತ ಹೇಳಿ, ದುಡ್ಡು ಕೂಡಿ ಇಟ್ಕೊಂಡು ಏನಾದರೂ ಒಡವೆ ಗಿಡವೆ ತಗೊಂಬನ ಅಂತ ಹೇಳಿ ಹೇಳಿದ್ದೀನಿ. ನೋಡೋಣ ಇನ್ನು ಏನೇನಾಗುತ್ತೆ ಅಂತ ಹೇಳಿ.
ಅಲ್ಲ ಲಸ್ಮಕ್ಕ, ನಾವೇನು ಶಿವಲಿಂಗ ಅಂತಂದಿಲ್ಲ. ಅವ್ನಿಗೆ ಯಾಕೆ ಹೊಟ್ಟೂರಿ ಅಂದರೆ ನಾವು ಚೆನ್ನಾಗಿ ಮದುವೆ ಆದಲ್ಲ, ಫೋಟೋ ಪಾಟ ಎಲ್ಲ ಮಾಡಿಸಿ ಎಲ್ಲ ಊರಾಗ್ಲಾರೆಲ್ಲ ಬಂದಿದ್ರು, ನಾವು ಚೆನ್ನಾಗಿ ಮದುವೆ ಅಂದ್ರಲ್ಲ ಅದಕ್ಕೆ. ಹ್ಞೂ ನಾವು ಅವ್ನು ಒಟ್ಟೂರು ಕಂಬ್ಲಿ ಅಂತಲೇ ಇಂಥ ವಯಸ್ಸನ್ನ ನಾವೇನು ಮಾಡ್ಕ್ಯಮ್ಮ ಅಂಥದ್ದೇನಿರಲಿಲ್ಲ. ಹ್ಞೂ ನಾವು ಅವನು ತಿಳ್ಕಂಬ್ಲಿ ಅಂತಲೇ ಮಾಡಿರೋದು. ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನನ್ನ ಮಗನಿಗೆ ಅಂತಲೇ ಮಾಡಿರೋದು ನಾವು. ಹ್ಞೂ ಬುದ್ಧಿ ಕಲ್ಸೋಕ್ಕಾಗಿ ಒಟ್ಟುರ್ಕ ನನ್ನ ಮಗ. ಹ್ಞೂ ಒಟ್ಟುರ್ಕ ನಮ್ಮ ಜಯ ಇವಳು ಇಂಥವಳನ್ನ ಕಟ್ಕೊಂಡು ಎಷ್ಟು ಒಯ್ಯಂದಿದ್ದಾನೆ. ಹ್ಞೂ ಇಂಥವಳನ್ನ ಕಟ್ಕೊಂಡು ಇಂಥನ್ನ ಕಟ್ಕೊಂಡು ಥೋ ನಮ್ಮ ಜಯ ಗತಿ ಸಂಸಾರ ಮಾಡ್ಯಾವಳೆ. ಯಾರಾಗಿದ್ರು ಬೇರೆಯವರು ಇರ್ತಾ ಇರಲಿಲ್ಲ. ಹ್ಞೂ ಅದಕ್ಕೆ ಮತ್ತು ಅವಳು ಅದೇ ಸಾಕಾಗದೆ ಬಂದಿದ್ದು. ಥೋ ಹೇಳು, ಅವನೇನು ಅಂತ ಗಂಡ ಜೈನಂತ ಹೆಂಡ್ತಿ ಪಡೆದ್ರೆ ಆರಾಮಾಗಿ ಚೆನ್ನಾಗಿರೋರು. ಹಾಂ ನನ್ನ ಮಗ ಅವನು ಹುಟ್ಟು ಲೋಪರ್ ನನ್ನ ಮಗ.
ನನಗೇನು ಮದುವೆ ಆಗಿರೋದೇ ನೋಡಿ ಒಟ್ಟೂರಿ ಅಷ್ಟೇ, ಬೇರೆ ಏನಿಲ್ಲ. ನಾವು ಅದಕ್ಕೆ ಮತ್ತೆ ಒಟ್ಟೂರು ಕಂಬ್ಲಿ ಅಂತಲೇ ಆಗಿರೋದು. ನಮ್ಗೆ ಈ ವಯಸ್ಸಿನಾಗ ಏನಂತವೆಲ್ಲ ಏನಿಲ್ಲ. ನಾವು ಸುಮ್ಮನೆ ಚೆನ್ನಾಗಿರ್ಬೇಕು, ಖುಷಿ ಖುಷಿ ಖುಷಿಯಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಂಗೆ ಮಾಡಿದ್ದಷ್ಟೇ. ಹ್ಞೂ ಒಟ್ಟೂರ್ಕ್ ನನ್ನ ಮಗ ಒಟ್ಟೂರ್ಕೊಂಡು ಒಟ್ಟೂರ್ಕೊಂಡು ಹಂಗೆ ಹೋಗ್ತಾ ಇರ್ತಾನೆ. ನೋಡಿದ್ರೆ ವೀಕ್ಷಕರು, ನಮ್ಮ ಜಯಕ್ಕೆ ಮದುವೆ ಆಗಿ ಶಿವಲಿಂಗಣ್ಣ ಮುಂದೆ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಹಾಂ ಅಣ್ಣಯ್ಯ ಗಲಾಟೆ ಮಾಡ್ತಾನೆ. ಅಯ್ಯೋ ಬೇಡ. ಹ್ಞೂ ಇಬ್ಬರು ಮದುವೆ ಆಗಿರೋದು ಕೇಳಿಯೋಕ್ಕಾಗ್ತಿಲ್ಲ, ನೋಡೋಕ್ಕಾಗ್ತಿಲ್ಲ. ನಾವು ಜೋಡಿಗಳ್ನ ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.